ಎಷ್ಟೊಂದು ಪೂಜೆಗಳನ್ನ ಮಾಡ್ತಾ ಇದ್ರು ಸಹ ಫಲ ಸಿಗ್ತಾ ಇಲ್ಲ, ನಮ್ಗೆ ಕರುಣೆ ಇಲ್ಲ, ನಾವಿಷ್ಟು ಮಾಡಿದ್ರು ನಮ್ಗಿನ್ನು ಸಾಧ್ಯ ಆಗ್ತಾ ಇಲ್ಲ, ನಮ್ ಕೈನಲ್ಲಿ ಆಗೋದೇ ಇಲ್ಲ ಅಂತ ಹೇಳ್ತಾ ಇರೋರೆಲ್ಲರೂ ಸಹ ಎಲ್ಲೋ ಇದೊಂದು ತಪ್ಪು ಮಾಡ್ತಾ ಇರ್ಬೋದು, ನೋಡ್ಕೊಳ್ಳಿ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮನೇಲಿ ಇರ್ತಕ್ಕಂಥವ್ರು ಯಾರಾದ್ರೂ ಸಹ ಇಂತಹ ಒಂದು ತೊಂದರೆ ಅಥವಾ ಕಷ್ಟಗಳು ನಷ್ಟಗಳು ಬರೋದಕ್ಕೆ ಮನೇಲಿ ಯಾರಾದ್ರೂ ಕಾರಣ ಆಗಿರ್ಬೋದು ನೋಡಿ. ಸ್ವತಃ ನೀವೇ ಗೊತ್ತಿಲ್ಲದೆ ಮಾಡ್ತಾ ಇರ್ಬೋದು. ಮನೇಲಲ್ಲಿ ಎಲ್ಲದಕ್ಕಿಂತ ಅಶೌಚವಾಗಿರತಕ್ಕಂಥದ್ದು ವಸ್ತುವನ್ನ ನೀವು ಬಳಸ್ತಾ ಇದ್ರೆ, ಅಂದ್ರೆ ಅದು ಹಾಸಿಗೆ, ಅಂದ್ರೆ ಮಂಚ. ಆ ಮಂಚದ ಮೇಲೆ ಕೂತು ಈ ರೀತಿ ಮಾಡ್ತಾ ಇದ್ರೆ, ಎಷ್ಟೇ ಪೂಜೆ ಪುನಸ್ಕಾರ ಮಾಡ್ತಾ ಇದ್ರು ಸಹ ದರಿದ್ರವನ್ನ ಆಹ್ವಾನಿಸ್ತಾರೆ. ಎಲ್ಲಾ ಕಡೆಯೂ ಸಹ ಭಗವಂತ ಇರ್ತಾನೆ, ಎಲ್ಲದರಲ್ಲೂ ಭಗವಂತ ಇರ್ತಾನೆ. ಭಗವಂತ ಸರ್ವಾಂತರ್ಯಾಮಿ. ದೇವರನ್ನ ಯಾವ ರೀತಿ ಕರೆದ್ರು ಅದು ಲಿಂಗ ಭೇದವಿಲ್ಲದೆ, ನಾಮ ರೂಪವಿಲ್ಲದ ಭಗವಂತನ ನಾವು ಯಾವ ರೀತಿ ಕರೆದು ಭಗವಂತ ಬರ್ತಾನೆ. ಆದ್ರೆ ಈ ಮಂಚ ಅನ್ನೋದು, ಮಂಚದ ಮೇಲೆ ಇರ್ತಕ್ಕಂಥ ಹಾಸಿಗೆ ಅನ್ನೋದು ಭೋಗ ವಸ್ತು. ಅಲ್ಲಿ ತಮೋ ಗುಣಗಳು ಜಾಸ್ತಿ ಇರುತ್ತೆ, ಲಾಲಸೆಗಳು, ಕಾಮನೆಗಳು, ಬಯಕೆಗಳು ಜಾಸ್ತಿ ಇರುತ್ತೆ. ಅಲ್ಲಿ ಆ ಹಾಸಿಗೆಯ ಮೇಲೆ ಕೂತು ಯಾರು ಊಟ ಮಾಡ್ತಾ ಇರ್ತಾರೋ, ಔಷಧಿನ ಸೇವನೆ ಮಾಡ್ತಾ ಇರ್ತಾರೋ, ನೀರನ್ನ ತಗೊಳ್ತಾ ಇರ್ತಾರೋ, ಓದ್ತಾ ಇರ್ತಾರೋ, ಅದೆಲ್ಲವೂ ಸಹ ಅಶೌಚದ ಲೆಕ್ಕಕ್ಕೆ ಬರುತ್ತೆ. ಅಂದ್ರೆ ಹಾಸಿಗೆಯ ಮೇಲೆ ಕೂತು ಇದ್ಯಾವುದನ್ನು ಮಾಡಬಾರ್ದು. ಪೂಜೆ ಏನೇ ಮಾಡಿದ್ರು ಅದು ಫಲಿಸೋದಿಲ್ಲ. ಹಾಸಿಗೆಯ ಮೇಲೆ ಹಾಗೆ ಮಂಗಳ ದ್ರವ್ಯಗಳನ್ನು ಸಹ ಈಗಿನ ಕಾಲಕ್ಕೆ ತುಂಬಾ ಜನ ಎಲ್ಲವನ್ನು ಹಾಸಿಗೆ ಮೇಲೆನೆ ಮಾಡ್ತಾ ಇರ್ತಾರೆ. ಓದೋದು ಅಲ್ಲೇ, ಮಲಗೋದು ಅಲ್ಲೇ, ತಿನ್ನೋದು ಅಲ್ಲೇ, ಕುಡಿಯೋದು ಅಲ್ಲೇ, ಬರೆಯೋದು ಅಲ್ಲೇ, ಮೊಬೈಲ್ ನೋಡ್ಕೊಂಡು ಕುತ್ಕೊಳ್ಳೋದು ಅಲ್ಲೇ, ಮಾತುಕತೆ ಆಡೋದು ಅಲ್ಲೇ, ಯಾರು ಬಂದ್ರು ಹಾಸಿಗೆ ಮೇಲೆನೆ ಕೂರ್ಸ್ಕೊಳ್ಳೋದು, ಅಲ್ಲೇ ಮಲಗೋದು, ಎಲ್ಲವನ್ನೂ ಅಲ್ಲೇ ಮಾಡ್ತಾ ಇರ್ತಾರೆ. ಟಿವಿ ನೋಡೋದು ಹಾಸಿಗೆ ಮೇಲೆ ಕುತ್ಕೊಂಡೆ. ಹಿಂದಿನ ಕಾಲದಲ್ಲಿ ಇದಿರ್ಲಿಲ್ಲ. ಹಾಸಿಗೆ ಅನ್ನೋದು ಸುತ್ತಿ ಪಕ್ಕಕ್ಕೆ ಇಡ್ತಾ ಇದ್ರು, ಮಂಚ ಅನ್ನೋದು ಕಡಿಮೆ ಇರ್ತಿತ್ತು, ಅಥವಾ ಬೆಡ್ರೂಮ್ ಒಳಗಡೆ ಯಾರನ್ನು ಬಿಟ್ಕೊಳ್ಬೇಕು. ಮನೆಯಲ್ಲಿ ಮಕ್ಕಳು, ಅದು ಹಿರಿಯರಿರ್ಬೋದು, ಮಕ್ಳಿರ್ಬೋದು, ಮಧ್ಯ ವಯಸ್ಕರು ಇರ್ಬೋದು, ಎಲ್ಲ ಹಾಸಿಗೆ ಮೇಲೆ ಕೂತು ಮಾಡ್ತಾರೆ. ಆದ್ರೆ ಯಾವ ಕಾರಣಕ್ಕೂ ಹಾಸಿಗೆ ಮೇಲೆ ಕೂತು ಅದು ಹುಷಾರಿಲ್ಲ ಅಂದ್ರೂ ಪರವಾಗಿಲ್ಲ, ಪಕ್ಕಕ್ಕೆ ಬಂದು ಬೇರೆ ಚೇರ್ ಮೇಲೆ ಕೂತ್ಕೊಂಡು ಊಟವನ್ನ ಮಾಡ್ಬೇಕು, ಔಷಧಿಯನ್ನ ಸೇವನೆ ಮಾಡ್ಬೇಕಾಗುತ್ತೆ. ಯಾವ ಕಾರಣಕ್ಕೂ ಹಾಸಿಗೆ ಮೇಲೆ ಮಾಡಬಾರ್ದು. ತೀರಾ ಆಗ್ತಾ ಇಲ್ಲ, ಎದ್ದೊಳಕ್ ಆಗ್ತಾ ಇಲ್ಲ ಅನ್ನೋರಿಗೆ ಇದು ಸಂಬಂಧಪಟ್ಟಿದ್ದಲ್ಲ. ಆದ್ರೆ ಎಲ್ಲಾ ಸೌಕರ್ಯಗಳಿದ್ದು, ಎಲ್ಲಾ ರೀತಿಯಲ್ಲೂ ಚೆನ್ನಾಗಿದ್ದು, ಹಾಸಿಗೆ ಮೇಲೆ ಕೂತಿದ್ದು ಎಲ್ಲವನ್ನ ಮಾಡ್ತಾ ಇದ್ರೆ, ಮಂಗಳ ದ್ರವ್ಯಗಳನ್ನ ಹಿಡಿದು, ಒಡವೆ ವಸ್ತ್ರಗಳನ್ನ ಇಡ್ತಕ್ಕಂಥದ್ದು, ಒಗೆದಿರ್ತಕ್ಕಂಥ ಬಟ್ಟೆಗಳನ್ನ ಹಾಕೊಳ್ತಕ್ಕಂಥ ಒಡವೆಗಳನ್ನ, ಅರಿಶಿನ ಕುಂಕುಮವನ್ನ ಇಡ್ತಕ್ಕಂಥದ್ದು, ದುಡ್ಡನ್ನ ಇಡ್ತಕ್ಕಂಥದ್ದು, ಪುಸ್ತಕಗಳನ್ನ ಅದ್ರ ಮೇಲೆ ಇಡ್ತಕ್ಕಂಥದ್ದು ಮಾಡಿದ್ದೆ ಆದ್ರೆ ಆ ಮನೆಯಲ್ಲಿ ಆತಂಕ ತಪ್ಪಿದ್ದಲ್ಲ, ಕಷ್ಟಗಳು ತಪ್ಪಿದ್ದಲ್ಲ, ಅವರೇ ಕೋರಿ ತಂದುಕೊಂಡಂಗಾಗುತ್ತೆ. ಬೆಳಗ್ಗೆ ಎದ್ದ ಮೇಲೆ ಯಾವ ಕಾರಣಕ್ಕೂ ಹಾಸಿಗೆ ಮೇಲೆ ಏನನ್ನೂ ಇಡಬಾರ್ದು, ಅಲ್ಲಿ ಹೋಗಿ ಮಲಗಬಾರ್ದು, ಕೂರ್ಬಾರ್ದು. ಮತ್ತೆ ರಾತ್ರಿ ಮಲಗುವಾಗ, ಮಧ್ಯಾಹ್ನ ಮಲಗಬೇಕು ಅನ್ನೋದಾದ್ರೆ ಬೇರೆ ಯಾವ್ದಾದ ಬೆಡ್ಶೀಟ್ ಅನ್ನೋದ್ರ ಮೇಲೆ ಹಾಕಿ, ಅಗತ್ಯ ಇದ್ರೆ, ಇನ್ನೆಲ್ಲೋ ಬೇರೆ ಸ್ಥಳ ಇಲ್ಲ ಅಂತನ್ನೋದಾದ್ರೆ ಈ ರೀತಿಯ ಒಂದು ಪರಿಹಾರವನ್ನ ಮಾಡ್ಕೊಳ್ಬೇಕು. ಜೊತೆಗೆ ಮಾಡ್ತಾ ಇರೋದ್ರ ಒಂದು ವಿಚಾರದ ಶುದ್ಧತೆಯನ್ನ ಇಟ್ಕೊಳ್ಬೇಕು. ಆದ್ರೆ ಯಾವ ಮಂಗಳ ದ್ರವ್ಯಗಳನ್ನು ಅಲ್ಲಿ ಇಟ್ಬಾರ್ದು. ಸ್ವಲ್ಪ ಹೊತ್ತು ಒಂದ್ 5 ನಿಮಿಷ ಮಲಗ್ಬೇಕು ಅಂತ ಹೇಳ್ತಾರಲ್ಲ, ಅಂತವ್ರೆಲ್ಲರೂ ಸಹ ಒಂದು ಬೆಡ್ಶೀಟ್ ಅದ್ರ ಮೇಲೆ ಹಾಕಿ ಒಗೆದಿರ್ತಕ್ಕಂಥದನ್ನ ಮಾಡ್ಕೊಳ್ಳಿ ಅಗತ್ಯ ಇದ್ರೆ. ಆದ್ರೆ ಆದಷ್ಟು ಅದನ್ನ ಅವಾಯ್ಡ್ ಮಾಡೋದು ಒಳ್ಳೇದು. ಸೊ ಈ ತರದ ಒಂದು ಪ್ರಿಕಾಷನ್ ಅನ್ನ ತಗೊಂಡಾಗ ಮಾಡ್ತಕ್ಕಂಥ ಪೂಜೆ ಪುನಸ್ಕಾರಗಳು, ವ್ರತಗಳು, ಇನ್ನೇನೆಲ್ಲ ಪರಿಹಾರ ಮಾಡ್ಕೊತಾರೆ ಅದೆಲ್ಲವೂ ಫಲಿಸುತ್ತೆ. ಒಂದ್ ಕಡೆ ಎಲ್ಲವನ್ನ ಮಾಡ್ತಾ ಇರ್ತಾರೆ, ಇನ್ನೊಂದ್ ಕಡೆ ಗೊತ್ತಿದ್ದೋ ಗೊತ್ತಿಲ್ದೇನೆ ಈ ತರ ತಪ್ಪುಗಳು ಮಾಡ್ತಾ ಇರ್ತಾರೆ. ಮಾಡಿದ್ರೆ ಏನು, ಎಲ್ಲದಕ್ಕೂ ಒಂದೊಂದು ಅನ್ಕೊಂಡ್ರೆ ಆಗುತ್ತಾ ಅಂತ ಪ್ರಶ್ನೆಗಳನ್ನ ಮಾಡ್ಕೊಂತ ಕುತ್ಕೊಳ್ತಾ ಇದ್ರೆ ಮಾಡೋದೇ ಅದಕ್ಕೋಸ್ಕರ ಏನೋ ಒಂದು ಆಗ್ತಾನೆ ಇರುತ್ತೆ ತಾನೆ, ಅನುಭವಿಸೋದು ಒಳ್ಳೇದು. ಪರಿಹಾರ ಮಾಡ್ಕೊಳಕ್ ಹೋಗ್ಬಾರ್ದು. ಅಯ್ಯೋ ಇಷ್ಟು ದಿವಸ ನಮಗ್ ಗೊತ್ತಿರ್ಲಿಲ್ಲ ಈ ತರ ಎಲ್ಲ ಮಾಡ್ತಾ ಇದ್ವಿ ಅನ್ನೋದಾದ್ರೆ ಗೊತ್ತಿದ್ದೆ ಎಷ್ಟೋ ಜನ ಮಾಡ್ತಾ ಇರ್ತಾರೆ. ಯಾವ ಕಾರಣಕ್ಕೂ ಬೆಡ್ರೂಮ್ ಒಳಗಡೆ ಅನಗತ್ಯವಾಗಿ ಯಾರನ್ನ ಕರ್ಕೊಂಡೋದು, ಕೂರಿಸ್ಕೊಳ್ಳೋದು, ಮಾತಾಡೋದು, ಅದ್ರ ಮೇಲೆ ಕೂತು ಮಾಡಕ್ ಹೋಗ್ಬಾರ್ದು. ಅವರವರ ಒಂದು ಕೋಣೆಯ ಒಂದು ಶುದ್ಧತೆಯನ್ನ, ಅವರವರ ಒಂದು ವಸ್ತುಗಳನ್ನ ಅವರವರೇ ಕಾಪಾಡ್ಕೊಳ್ಬೇಕು. ಅತಿಯಾಗಿ ಹೇಳಕ್ಕಾಗೋದಿಲ್ಲ, ಯಾಕಂದ್ರೆ ಕೆಲವೊಂದು ಗೌಪ್ಯವಾದ ವಿಚಾರಗಳಿರುತ್ತೆ, ಕೆಲವೊಂದು ಎಷ್ಟೊಂದು ತಿಳ್ಕೊಳ್ಬೇಕಾಗಿರೋದು ಇರುತ್ತೆ. ಅವರವರೇ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಸಹ ಮಾಡ್ಕೊಳ್ಬೇಕು. ಏನು ಅನಾಹುತಗಳಾಗ್ತಾ ಇದೆ, ಯಾವ ರೀತಿ ತೊಂದರೆಗಳು ಬರ್ತಾ ಇದೆ, ಏನೆಲ್ಲ ತಪ್ಪುಗಳು ಮಾಡ್ತಾ ಇದ್ದಾರೆ ಅನ್ನೋದು ಅವರವರೇ ಗಮನಿಸ್ಕೊಂಡ್ರೆ ಗೊತ್ತಾಗುತ್ತೆ. ಇದರಲ್ಲಿ ಹುರುಳಿಲ್ಲ ಅಂತ ಅನ್ಕೊಳ್ಬಾರ್ದು. ಗಮನಿಸಿ, ಮನೆಯವರನ್ನ ಬಿಟ್ಟು ಬೇರೆಯವರನ್ನ ಯಾವ ಕಾರಣಕ್ಕೂ ಬೆಡ್ ಮೇಲೆ ಕೂರ್ಸ್ಕೊಳ್ಳೋದಾಗ್ಲಿ, ಬೆಡ್ರೂಮ್ಗೆ ಬಿಟ್ಕೊಳ್ಳೋದಾಗ್ಲಿ ಮಾಡ್ಕೊಳ್ಳೋದು ಬೇಡ. ಅದೆಲ್ಲವನ್ನ ಸಹ ಸ್ವಲ್ಪ ಗಮನಿಸ್ಕೊಂಡು ತಪ್ಪುಗಳು ಆಗ್ತಾ ಇದ್ರೆ ಅದನ್ನ ಸರಿ ಮಾಡ್ಕೊಳ್ಳುವ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನವನ್ನ ಮಾಡ್ಬೇಕು, ಹೇಗೆ ನಡ್ಕೊಳ್ಬೇಕು, ಹೇಗೆ ತಗೊಳ್ಬೇಕು ಅನ್ನೋದನ್ನೆಲ್ಲ ನೀವೇ ಗಮನಿಸ್ಕೊಳ್ಳಿ. ವಿಚಾರಗಳು ಗಹನವಾಗಿರುತ್ತೆ. ತೊಂದರೆಗಳ ಬಂದ ಮೇಲೆ ಅದನ್ನ ಅನುಭವಿಸಿ ಕಷ್ಟಗಳು ಅಂತ ಹೇಳ್ಕೊಳ್ತಾ ನೋವನ್ನ ಪಡ್ತಕ್ಕಂಥದ್ದು ಮಾಡೋದ್ರ ಬದಲಾಗಿ, ಪರಿಹಾರ ಹುಡ್ಕೋದ್ರ ಬದಲಾಗಿ ಮೊದಲೇ ಅದನ್ನ ಗಮನಿಸಿ, ಮೊದಲೇ ಗಮನಿಸಿದ್ರೆ ಇಂತಹ ತಪ್ಪುಗಳಾಗಲ್ಲ. ಮನೆಯಲ್ಲಿ ಇರ್ತಕ್ಕಂಥ ಹಿರಿಯರು ಇಂತಹ ವಿಚಾರಗಳಲ್ಲಿ ಏನಾದ್ರೂ ಹೇಳ್ತಾ ಇದ್ರೆ ಅದನ್ನ ಗಮನವಿಟ್ಟು ಕೇಳಿಸ್ಕೊಂಡು ಅವರಂತೆ ನಡ್ಕೊಳ್ಳಿ. ಅವರನ್ನ ಬೈಕೊಳ್ಳೋದು, ಅವ್ರ ಜೊತೆ ವಾದ ಮಾಡೋದು, ಅವ್ರಿಗೆ ಇಷ್ಟ ಇಲ್ಲದೆ ಇರ್ತಕ್ಕಂಥದ್ದನ್ನ ಮಾಡಕ್ ಹೋಗೋದು ಯಾವ ಕಾರಣಕ್ಕೂ ಮಾಡಬಾರ್ದು. ಯಾಕಂದ್ರೆ ಮಂಚ ಅನ್ನೋದು, ಹಾಸಿಗೆ ಅನ್ನೋದು ಭೋಗಕ್ಕೆ ಬಳಸ್ತಕ್ಕಂಥದ್ದು. ಮನೆ ಅಭಿವೃದ್ಧಿ ಆಗ್ಬೇಕು ಅನ್ನೋದಾದ್ರೆ ಅದನ್ನ ಆದಷ್ಟು ಕಡಿಮೆ ರಾತ್ರಿ ಸಮಯದಲ್ಲಿ ಮಾತ್ರ ಬಳಸೋದು ಒಳ್ಳೇದು. ಬೆಳಗ್ಗಿನಿಂದ ಅದು ಯಾವ ಕಾರಣಕ್ಕೂ ಅದ್ರ ಮೇಲೆ ಏನನ್ನು ಮಾಡೋದು ಬೇಡ.